ಮಸ್ಕಿ ತಾಲೂಕಿನ ಗೋನಾಳ ಗ್ರಾಮದ ಶ್ರೀ ಗುರು ಬೀರಲಿಂಗೇಶ್ವರ ಜಗಲಿ ಸಂಸ್ಥಾನದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಸುಕ್ಷೇತ್ರ ಕಾಗಿನೆಲೆ ಕನಕಗುರುಪೀಠ ಕಲಬುರಗಿ ವಿಭಾಗ ತಿಂಥಿಣಿ ಬ್ರಿಡ್ಜ್ ಪರಮಪೂಜ್ಯರ ಲಿಂಗೈಕ್ಯರಾದ ಹಿನ್ನೆಲೆಯಲ್ಲಿ ಪೂಜ್ಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಶ್ರೀ ಗುರು ಜಗಲಿ ಸಂಸ್ಥಾನದ ಪಟ್ಟದ ಪೂಜ್ಯರಾದ ಪೂಜ್ಯ ಶ್ರೀ ಮಲ್ಲಯ್ಯ ಪಟ್ಟದೊಡೆಯರು ಮಾತನಾಡಿ, ಪೂಜ್ಯರ ಸಮಾಜಮುಖಿ ಸತ್ಕಾರ್ಯಗಳಾದ ನಾಡು, ನುಡಿ, ನೆಲ, ಜಲ, ಸಾಹಿತ್ಯ, ಸಂಗೀತ, ಶಿಕ್ಷಣ, ಸಂಘಟನೆ, ಹೋರಾಟ, ಸಂಸ್ಕಾರ, ಆಧ್ಯಾತ್ಮ, ಸಾಮಾಜಿಕ ನ್ಯಾಯಗಳು ಮತ್ತು ಮೂಲಭೂತ ಸೌಕರ್ಯಗಳ ದಿಟ್ಟ ನಿಲುವಿಗಾಗಿ ಹಾಗೂ ಕೆಳ ಸಮುದಾಯಗಳ ಏಳಿಗೆಗಾಗಿ ಸದಾ ಮಿಡಿಯುವ ಅವರ ಹೃದಯ ತಾಯಿ ಹೃದಯವಿದ್ದಂತೆ ಎಂದು ಅವರ ಅಪಾರ ಮಹಾಸಾಧನೆಗಳನ್ನ ಕೊಂಡಾಡುವುದರ ಜೊತೆಯಲ್ಲಿ ಅವರ ಸರಳ ಜೀವನ ಶೈಲಿ ಮತ್ತು ಅವರ ಜೊತೆಯ ಗುರು ಶಿಷ್ಯರ ಸ್ನೇಹ ಪ್ರೀತಿಯ ಒಡನಾಟಗಳನ್ನು ನೆನಪಿಸಿಕೊಳ್ಳುತ್ತಾ, ಇಂತಹ ಸರಳತೆಯ ಸಂತ ಇಡೀ ನಾಡೇ ಮೆಚ್ಚುವ ಕೆಲಸ ಮಾಡಿ ತಾನು ಮಾತ್ರ ಯಾರೂ ಮೆಚ್ಚದ ಹಾಗೆ ಮಕರ ಸಂಕ್ರಮಣ ದಿನದಂದು ಸೂರ್ಯ ತನ್ನ ಕಕ್ಷೆಯನ್ನ ಬದಲಿಸಿದ ಹಾಗೆ ತಾನು ಸಹ ಅಂದೇ ಈ ಭೂಲೋಕದ ಕಕ್ಷೆಯನ್ನು ಬದಲಿಸಿ ಕೈಲಾಸ ಲೋಕಕ್ಕೆ ಹೋಗಿ ಬೆಳಗಿನಲ್ಲಿಯೇ ಇಡೀ ನಾಡನ್ನ ಕತ್ತಲಾಗಿಸಿದ್ದು ಕುಲಕೋಟಿ ಭಕ್ತ ಬಳಗಕ್ಕೆ ವಿಷಾದವೇ ಸರಿ ಎಂದು ಮರುಗಿದರು. ಈ ಸಂದರ್ಭದಲ್ಲಿ ಹುಚ್ಚಪ್ಪ ಪೂಜಾರಿ, ಹಿರಲಿಂಗಪ್ಪ ದಳಪತಿ, ಎಸ್ಡಿಎಂಸಿ ಅಧ್ಯಕ್ಷರು ದೇವಣ್ಣ ಹರಹಳ್ಳಿ, ಗ್ರಾಮ ಪಂಚಾಯಿತಿ ಸದಸ್ಯರು ಆಲಂ ಬಾಷಾ, ತಾಲೂಕು ಪಂಚಾಯತ ಪಂಚಾಯಿತಿಯ ಯೋಜನಾ ಸದಸ್ಯರು ಮತ್ತು ಸಮಾಜದ ಗುರು ಹಿರಿಯರು ಹಾಗೂ ಗ್ರಾಮದ ಸಮಸ್ತ ಯುವ ಮಿತ್ರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲೆಮಠ, ಅಂತರಗಂಗೆ, PrajaPower Tv, ಮಸ್ಕಿ.